ಶ್ರೋತೃಗಳೇ, ಇನ್ನು ಮುಂದೆ ನಮ್ಮ ಬಾನುಲಿ ಕೇಂದ್ರದಿಂದ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ, ಭಾರತ ಸರ್ಕಾರ ಮತ್ತು ಕಮ್ಯೂನಿಟಿ ರೇಡಿಯೋ ಅಸೋಸಿಯೇಷನ್ ಸಹಯೋಗದಲ್ಲಿ JSS radio 91.2 FM ಸಮುದಾಯ ಬಾನುಲಿ ಕೇಂದ್ರ ಅರ್ಪಿಸುತ್ತಿರುವ ನಮ್ಮ ಹಿರಿಯರು ನಮ್ಮ ಗೌರವ ಸರಣಿ ಕಾರ್ಯಕ್ರಮದಲ್ಲಿ ಈ ದಿನ ತಾವು ಕೇಳಲಿದ್ದೀರಿ ಹಿರಿಯ ನಾಗರಿಕರಿಗಿರುವ ಕಾನೂನುಗಳ ಜಾಗೃತಿ ಕುರಿತು.
ನಮ್ಮ ಹಿರಿಯರಿಗೆ ನಮ್ಮ ಗೌರವ.
ತಾತ, ತಾತ, ಎಲ್ಲಿದ್ದೀರಾ? ಬೇಗ ಬನ್ನಿ, ನಮ್ ಕಾರ್ಯಕ್ರಮ ಸ್ಟಾರ್ಟ್ ಮಾಡ್ಬೇಕು.
ಲಕ್ಷ್ಮಿ, ಬಂದೆ ಒಂದ್ ನಿಮಿಷ. ನಾನ್ ನಿಮ್ಮ ಹಾಗೆ ಯುವಕನಲ್ಲ ಬೇಗ ಬೇಗ ರೆಡಿ ಆಗೋದಕ್ಕೆ ಅಲ್ವೇ?
ಆದ್ರೆ ತಾತ, ನಮ್ ಕೇಳುಗ್ರೆಲ್ರೂ ಕಾಯ್ತಾ ಇರ್ತಾರಲ್ವಾ?
ಸರಿ ಸರಿ, ನಾನು ಬಂದ್ಬಿಟ್ಟೆ, ಬಾ ಹೊರಡೋಣ.
ಸರಿ ಬನ್ನಿ ತಾತ, ಬೇಗ ನಮ್ ರೇಡಿಯೋ ಸ್ಟೇಷನ್ಗೆ ಹೋಗೋಣ.
ನಮ್ಮ ಹಿರಿಯರಿಗೆ ನಮ್ಮ ಗೌರವ.
ಹಿರಿಯ ನಾಗರಿಕರು ಗೌರವಯುತವಾದ ಜೀವನವನ್ನು ನಡೆಸಬೇಕು. ಅವರಿಗಿರುವ ಹಕ್ಕುಗಳ ಬಗ್ಗೆ ಅವರು ತಿಳಿಯಬೇಕು. ಅದಕ್ಕಾಗಿಯೇ ಈ ವಿಶೇಷ ಕಾರ್ಯಕ್ರಮ ನಮ್ಮ ಹಿರಿಯರಿಗೆ ನಮ್ಮ ಗೌರವ. ಎಲ್ಲ ಹಿರಿಯ ನಾಗರಿಕರಿಗೂ ಸರ್ಕಾರದಿಂದ ಸಿಗುವ ಸೌಲಭ್ಯಗಳು, ಕಾನೂನು ಸಲಹೆ, ಆರೋಗ್ಯ ಸಲಹೆ, ಇನ್ನೂ ಅನೇಕ ಸಂಗತಿಗಳನ್ನು ಈ ಕಾರ್ಯಕ್ರಮದ ಮೂಲಕ ಎಲ್ಲ ಹಿರಿಯ ನಾಗರಿಕರಿಗೆ ತಲುಪಿಸುವ ಪ್ರಯತ್ನ. ಈ ಕಾರ್ಯಕ್ರಮವು ಅಟಲ್ ವಯೋ ಅಭ್ಯುದಯ ಯೋಜನೆ ಅಡಿಯಲ್ಲಿ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ, ಭಾರತ ಸರ್ಕಾರ ಹಾಗೂ ಕಮ್ಯೂನಿಟಿ ರೇಡಿಯೋ ಅಸೋಸಿಯೇಷನ್ನಿಂದ ಜನಹಿತಕ್ಕಾಗಿ ಜಾರಿ.
ನಮ್ಮ ಹಿರಿಯರು ನಮ್ಮ ಗೌರವ ಈ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಇದು ಹಿರಿಯರ ಗೌರವ ಮತ್ತೆ ಅವರ ಕಲ್ಯಾಣಕ್ಕಾಗಿ ಸಮರ್ಪಿತವಾಗಿದೆ.
ಇವತ್ತು ನಮ್ ಕಾರ್ಯಕ್ರಮದಲ್ಲಿರ್ತಾರೆ ನಮ್ಮ ಪ್ರೀತಿಯ ತಾತ ಭರತ್.
ಇವಳು ನನ್ನ ಪ್ರೀತಿಯ ಮೊಮ್ಮಗಳು ಲಕ್ಷ್ಮಿ.
ನಮ್ಮ ಹಿರಿಯರು ನಮ್ಮ ಗೌರವ ಸರಣಿ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ಈ ಕಾರ್ಯಕ್ರಮ ನಮ್ಮ ಹಿರಿಯರಿಗೆ ಲಭ್ಯವಿರುವಂತಹ ವಿವಿಧ ಕಲ್ಯಾಣ ಯೋಜನೆಗಳಿಗೆ ಮತ್ತು ಅವುಗಳಿಂದ ಹೇಗೆ ಲಾಭ ಪಡಿಬಹುದು ಅನ್ನೋ ವಿಷಯಕ್ಕೆ ಸಂಬಂಧಪಟ್ಟಿದೆ.
ನಮ್ಮ ಹಿರಿಯರು ನಮ್ಮ ಗೌರವ ಎಂಬ ಕಾರ್ಯಕ್ರಮವನ್ನ ದೇಶದಾದ್ಯಂತ 200 ಸಮುದಾಯ ಬಾನುಲಿ ಕೇಂದ್ರಗಳಲ್ಲಿ 10 ಭಾಷೆಗಳಲ್ಲಿ ಮತ್ತು ಹಲವು ಉಪಭಾಷೆಗಳಲ್ಲಿ ಪ್ರಸಾರ ಮಾಡ್ತಾ ಇದ್ದೀವಿ. ಇದು ಭಾರತ ಸರ್ಕಾರದ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯದ ಮಾರ್ಗದರ್ಶನದಲ್ಲಿ ನಡೆಯುತ್ತಿದೆ.
ಹೌದು ಲಕ್ಷ್ಮಿ, ಇದಲ್ಲದೆ ಸ್ನೇಹಿತರೆ, ಭಾರತ ಸರ್ಕಾರದ ಸಾಮಾಜಿಕ ನ್ಯಾಯ ಮತ್ತೆ ಸಬಲೀಕರಣ ಸಚಿವಾಲಯವು ಸಮುದಾಯದಲ್ಲಿ ಸಾಮಾಜಿಕ ನ್ಯಾಯ ಮತ್ತೆ ಕಲ್ಯಾಣನ ಖಾತ್ರಿಪಡಿಸೋದಕ್ಕೋಸ್ಕರ ಇರುವಂತಹ ಒಂದು ವಿಶೇಷ ಸಚಿವಾಲಯ ಆಗಿದೆ. ಹೆಚ್ಚುವರಿಯಾಗಿ ಈ ಸಚಿವಾಲಯವು ಶಾರೀರಿಕ ದಿವ್ಯಾಂಗರು, ಹಿಂದುಳಿದ ಮತ್ತೆ ಅತ್ಯಂತ ಹಿಂದುಳಿದ ವರ್ಗಗಳು, ಹಿರಿಯ ನಾಗರಿಕರು ಮತ್ತೆ ಇತರ ವಿಶೇಷ ಗುಂಪುಗಳಿಗೆ ಸಮಾನತೆ, ನ್ಯಾಯ ಒದಗಿಸಕ್ಕೆ ಹೊಸ ನೀತಿಗಳನ್ನ ರೂಪಿಸಿ ಕಾರ್ಯಕ್ರಮ ನಿರ್ವಹಣೆ ಮಾಡ್ತಾ ಇದೆ. ಈ ಇಲಾಖೆಯಿಂದ ಯಾವ್ಯಾವ ಪ್ರಯೋಜನಗಳು ಒಳಗೊಂಡಿದೆ ಅಂದ್ರೆ, ಹಿರಿಯ ನಾಗರಿಕರ ಸಮಗ್ರ ಕಾರ್ಯಕ್ರಮ, ಹಿರಿಯ ನಾಗರಿಕರ ರಾಷ್ಟ್ರೀಯ ಸಹಾಯವಾಣಿ ಸೇವೆ, ಇದ್ರ ಜೊತೆಗೆ ಹಿರಿಯರಿಗೆ ಜಿಯಾಟ್ರಿಕ್ ತಜ್ಞರಿಂದ ತರಬೇತಿ ಕಾರ್ಯಕ್ರಮ, ಹಿರಿಯ ನಾಗರಿಕರ ವಯೋವೃದ್ಧಿ ಅಭಿವೃದ್ಧಿ ಯೋಜನೆ, ಹಿರಿಯ ನಾಗರಿಕರಿಗಾಗಿ ರಾಷ್ಟ್ರೀಯ ವಯೋಶ್ರೀ ಯೋಜನೆ, ಈ ಕಣ್ಣಿನ ಪೊರೆ ಶಸ್ತ್ರಚಿಕಿತ್ಸೆ, ಹಿರಿಯ ನಾಗರಿಕರಿಗೆ ಜೀವನ ನಿರ್ವಹಣೆ ಮತ್ತೆ ಕಲ್ಯಾಣ ಹಕ್ಕುಗಳು, ಈ ರೀತಿ ಎಲ್ಲ ಯೋಜನೆಗಳು, ಸೇವೆಗಳು ನಮ್ಮ ಹಿರಿಯ ನಾಗರಿಕರಿಗೆ ಒಂದು ರೀತಿ ಸಾಮಾಜಿಕ ಭದ್ರತೆ, ಆರೋಗ್ಯ, ಕಾಳಜಿ ಮತ್ತೆ ಆರ್ಥಿಕ ಬೆಂಬಲವನ್ನು ಒದಗಿಸಲು ಕಟಿಬದ್ಧವಾಗಿದೆ.
ಇಷ್ಟು ಬೆಳಗ್ಗೆ ಯಾರು ಬಾಗಿಲು ಬಡಿತಾ ಇರೋದು? ಅರೆ ಸದಾನಂದಣ್ಣ,
ಏನ್ ನಾರಾಯಣಣ್ಣ, ಪ್ರತಿದಿನ ವಾಕಿಂಗ್ ಬರ್ತಾ ಇದ್ದೆ, ಈಗ ಯಾಕೆ ಬರ್ತಾ ಇಲ್ಲ? ಹಾಗೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ.
ಏನ್ ಮಾಡೋದು, ಈಗಂತೂ ನಡೆಯೋದಕ್ಕೆ ಕಷ್ಟ ಆಗ್ತಾ ಇದೆ. ವಯಸ್ಸು ಜಾಸ್ತಿ ಆಗಿದೆ, ನಡೆಯೋದಕ್ಕೆ ಆಗ್ತಾ ಇಲ್ಲ.
ಹೌದು, ನೀವು ನಡೆಯುವುದಕ್ಕೆ ಒಂದು ವಾಕರ್ ತೆಗಿಬೋದಿತ್ತಲ್ಲ.
ಅದೇ ಅಣ್ಣ, ವಾಕರ್ ತಗೊಳ್ದಕ್ಕೆ ಅಷ್ಟು ಹಣ ನಮ್ಮಲ್ಲಿ ಇರ್ಬೇಕಲ್ವಾ?
ಅದರ ಬಗ್ಗೆ ಚಿಂತೆ ಬಿಡಿ ನಾರಾಯಣಣ್ಣ. ರಾಷ್ಟ್ರೀಯ ವಯೋಶ್ರೀ ಯೋಜನೆ ಮೂಲಕ ನೀವು ಅದನ್ನ ಪಡ್ಕೊಳ್ಬಹುದು.
ವಯೋಶ್ರೀ ಯೋಜನೆಯ?
ಹೌದು, ಭಾರತ ಸರ್ಕಾರ 60 ವರ್ಷ ಮೇಲ್ಪಟ್ಟ ಹಿರಿಯ ನಾಗರಿಕರು ವಿಕಲಾಂಗತೆಯನ್ನ ಹೊಂದಿದ್ರೆ, BPL card ಅಥವಾ ಅವರ ಮಾಸಿಕ ಆದಾಯ 15,000ಕ್ಕಿಂತ ಕಡಿಮೆ ಇದ್ರೆ ಅಂತವರಿಗೆ ಅಗತ್ಯ ಸೌಲಭ್ಯವನ್ನ ಸರ್ಕಾರ ಕೊಡ್ತಾ ಇದೆ. ಇದರಲ್ಲಿ ನಡೆಯಲು ಅಗತ್ಯವಿರುವ ವಾಕರ್, ವಿವಿಧ ಬಗೆಯ ವೀಲ್ ಚೇರುಗಳು, ಕನ್ನಡಕ, ಶ್ರವಣ ಸಾಧನ, ಇಂತಹ ಅನೇಕ ಅಗತ್ಯ ಸಾಧನವನ್ನ ನೀಡ್ತಾ ಇದೆ. ಅದು ಮಾತ್ರವಲ್ಲದೆ ಕಾಲು ಸೊಂಟಕ್ಕೆ ಬಳಸುವ ಬೆಲ್ಟ್ನಂತಹ ಉಪಕರಣಗಳು ಕೂಡ ಉಚಿತವಾಗಿ ಸಿಗ್ತಾ ಇದೆ.
ಹೌದಾ? ಆದ್ರೆ ಇದನ್ನು ನಾವು ಹೇಗೆ ಪಡ್ಕೊಳ್ಬಹುದು?
ನೋಡಿ ನಾರಾಯಣಣ್ಣ, ದೇಶದಲ್ಲಿ ಸುಮಾರು 3.5 ಲಕ್ಷಕ್ಕಿಂತ ಅಧಿಕ ಜನರಿಗೆ ಈ ಉಪಕರಣವನ್ನ ಸರ್ಕಾರ ನೀಡಿದೆ. ನಿಮಗೂ ಬೇಕಿದ್ರೆ Aadhaar card, PAN card, ration card, ಆದಾಯ ಪ್ರಮಾಣ ಪತ್ರದ ಜೊತೆಗೆ ಅರ್ಜಿ ಸಲ್ಲಿಸಬಹುದು. ನೀವು ಆನ್ಲೈನ್ ನಲ್ಲಿ ಅರ್ಜಿ ಸಲ್ಲಿಸುವುದಾದ್ರೆ socialjustice.gov.inಗೆ ಭೇಟಿ ನೀಡಿ ಅಲ್ಲಿಯೂ ಕೂಡ ನಿಮ್ಮ ಅಪ್ಲಿಕೇಶನ್ ಅನ್ನ ಸಲ್ಲಿಸಬಹುದು. ಅದಕ್ಕಿಂತ ಸುಲಭವಾಗಿ ಉಚಿತ ಸಹಾಯವಾಣಿ ಸಂಖ್ಯೆ 14567 ಇದಕ್ಕೆ ನೀವು ಕರೆ ಮಾಡಿ.
ಒಳ್ಳೆ ಮಾಹಿತಿ ನೀಡಿದಿರಣ್ಣ. ನಾನು ಕೂಡ ವಯೋಶ್ರೀ ಯೋಜನೆಯ ಮೂಲಕ ವಾಕರನ್ನು ಪಡೆದುಕೊಳ್ತೇನೆ, ಮತ್ತೆ ನಿಮ್ ಜೊತೆ ತಿರುಗಾಡೋದಕ್ಕೆ ಬರ್ತೇನೆ.
ಹಿರಿಯ ನಾಗರಿಕರು ವಯೋಶ್ರೀ ಯೋಜನೆಯ ಲಾಭ ಪಡೆದು ಗೌರವಯುತ ಜೀವನವನ್ನು ನಡೆಸಲು ಸಹಕರಿಸೋಣ. ಈ ಕಾರ್ಯಕ್ರಮವು ಅಟಲ್ ವಯೋ ಅಭ್ಯುದಯ ಯೋಜನೆಯಡಿಯಲ್ಲಿ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ, ಭಾರತ ಸರ್ಕಾರ ಹಾಗೂ ಕಮ್ಯೂನಿಟಿ ರೇಡಿಯೋ ಅಸೋಸಿಯೇಷನ್ನಿಂದ ಜನಹಿತಕ್ಕಾಗಿ ಜಾರಿ.
ನಮ್ಮ ಹಿರಿಯರಿಗೆ ನಮ್ಮ ಗೌರವ.
ಸ್ನೇಹಿತರೆ, ನಮ್ಮ ಹಿರಿಯರು ಯಾವಾಗ್ಲೂ ನಮ್ಮ ಸಮಾಜದ ಸಾಂಸ್ಕೃತಿಕ ಆಸ್ತಿಯಾಗಿ ಉಳಿದಿದ್ದಾರೆ. ಅವರ ಮಾರ್ಗದರ್ಶನ ಸದಾ ನಮ್ಮೊಂದಿಗೆ ಇರುತ್ತೆ. ಹಾಗೆ ನಮ್ಮ ಮಹತ್ವದ ನಿರ್ಧಾರಗಳಲ್ಲಿ ಅವರ ಆಶೀರ್ವಾದ ಅತ್ಯಂತ ಪ್ರಮುಖವಾದದ್ದು. ಅವರಿಗೆ ವಯಸ್ಸಾದಂತೆ ಅವರ ದೈಹಿಕ ಹಾಗೂ ಮಾನಸಿಕ ಸಮಸ್ಯೆಗಳು ಹೆಚ್ಚಾಗ್ತಾ ಹೋಗುತ್ತೆ. ಇನ್ನೊಂದು ದುಃಖದ ಸಂಗತಿ ಅಂದ್ರೆ ಅವರ ಪ್ರೀತಿ ಪಾತ್ರರು ಅವರಿಂದ ದೂರ ಆಗೋದು. ತಮ್ಮ ಜೀವನವನ್ನ ನಮಗಾಗಿ ಮುಡುಪಾಗಿಟ್ಟಿರುವಂತ ನಮ್ಮ ಹಿರಿಯರ ಜೊತೆ ನಾವು ನಿಂತ್ಕೋಬೇಕು. ಅವರು ನಮ್ಮ ಪ್ರತಿಯೊಂದು ಅಗತ್ಯವನ್ನ ಪೂರೈಸಿ ಅವರನ್ನ ಕಾಳಜಿಯಿಂದ ನೋಡ್ಕೋಬೇಕಾಗತ್ತೆ.
ಸರಿಯಾಗಿ ಹೇಳ್ದೆ ಲಕ್ಷ್ಮಿ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಕೆಲವರು ಹಿರಿಯ ನಾಗರಿಕರನ್ನ ಹೊರೆ ಅಂತ ಪರಿಗಣಿಸ್ತಾರೆ. ಇದರಿಂದ ಸಮಾಜದಲ್ಲಿ ಹಿರಿಯರ ಮೇಲಿನ ದೌರ್ಜನ್ಯ ಜಾಸ್ತಿ ಆಗ್ತಾ ಇದೆ.
ತಾತ, ನಮ್ಗೆ ಹಿರಿಯರು ಯಾವತ್ತೂ ಹೊರೆ ಅಲ್ಲ. ಅವರು ಅಪಾರ ಅನುಭವದ ಸಂಪತ್ತು ಹೊಂದಿರೋ ಅಮೂಲ್ಯ ಆಸ್ತಿಯಾಗಿದ್ದಾರೆ. ಅವರು ಜೀವನದ ಪ್ರತಿಯೊಂದು ಹಂತವನ್ನೂ ನೋಡಿದ್ದಾರೆ. ಹಾಗೆ ಸಮಸ್ಯೆಗಳನ್ನ ಹೇಗೆ ಎದುರಿಸ್ಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಂಡಿದ್ದಾರೆ.
ಚೆನ್ನಾಗಿ ಹೇಳ್ದ್ಯಮ್ಮ ಲಕ್ಷ್ಮಿ, ನನಗ್ ನಿನ್ ಮೇಲೆ ನಿಜವಾಗ್ಲೂ ಹೆಮ್ಮೆ ಆಗ್ತಿದೆ. ಆದ್ರೆ ಇವತ್ತಿನ ಪೀಳಿಗೆ ಇದನ್ನ ಅರ್ಥ ಮಾಡ್ಕೊಳ್ತಾ ಇಲ್ಲ. ಮತ್ತೆ ಹಿರಿಯರ ಮೇಲಿನ ದೌರ್ಜನ್ಯ ಜಾಸ್ತಿ ಆಗ್ತಾನೆ ಇದೆ. ಇದನ್ನ ತಡೆಯೋಕೆ ಸಾಮಾಜಿಕ ನ್ಯಾಯ ಮತ್ತೆ ಸಬಲೀಕರಣ ಸಚಿವಾಲಯವು ಹಿರಿಯರ ವಿರುದ್ಧ ದೌರ್ಜನ್ಯವನ್ನ ತಡೆಯೋದಕ್ಕೋಸ್ಕರನೇ, ಜೊತೆಗೆ ಅವ್ರ ವಿರುದ್ಧ ಮಾನಸಿಕ ಹಿಂಸೆ ಮತ್ತೆ ಇತರ ಅಪರಾಧಗಳು ನಡೆಯುತ್ತಲ್ಲ, ಅದ್ರ ವಿರುದ್ಧ ಜಾಗೃತಿ ಮೂಡಿಸೋದಕ್ಕೆ ಅಟಲ್ ವಯೋ ಅಭ್ಯುದಯ ಯೋಜನೆ ಇದನ್ನ ಆರಂಭ ಮಾಡಿದೆ.
ಸರಿಯಾಗಿ ಹೇಳ್ದೆ ತಾತ. ಅಟಲ್ ವಯೋ ಅಭ್ಯುದಯ ಯೋಜನೆ ಇದೆಯಲ್ಲ, ಇದು ಹಿರಿಯರನ್ನ ಸಬಲೀಕರಿಸೋ ಮತ್ತು ದೌರ್ಜನ್ಯ, ಮಾನಸಿಕ ಹಾಗೆ ದೈಹಿಕ ಹಿಂಸೆ ಮತ್ತು ಅವಮಾನದ ವಿರುದ್ಧ ಜಾಗೃತಿ ಮೂಡಿಸೋಕೆ ಅಂತಾನೆ ರೂಪುಗೊಂಡಿರೋದು. ಇದರಿಂದಾಗಿ ಇಂಥ ಘಟನೆಗಳನ್ನ ತಡೆಗಟ್ಟೋಕೆ ಹಾಗೆ ಮಾನಸಿಕ ಚಿತ್ರಹಿಂಸೆ ಮತ್ತು ಇತರ ಅಪರಾಧಗಳ ವಿರುದ್ಧ ಜಾಗೃತಿ ಮತ್ತು ರಕ್ಷಣೆ ಒದಗಿಸೋಕೆ ನೆರವಾಗ್ತಾ ಇದೆ.
ಹೌದು ಲಕ್ಷ್ಮಿ, ನಿಂಗ್ ಗೊತ್ತಾ, ಅಟಲ್ ವಯೋ ಅಭ್ಯುದಯ ಯೋಜನೆ ಅಡಿನಲ್ಲಿ ಹಿರಿಯರಿಗೆ ಕಾನೂನು ಸಲಹೆ ಮತ್ತೆ ಮಾರ್ಗದರ್ಶನ ನೀಡಲು ಒಂದು ರಾಷ್ಟ್ರೀಯ ಸಹಾಯವಾಣಿ ಸ್ಥಾಪನೆ ಮಾಡಲಾಗಿದೆ. ಮತ್ತೆ ಈ ಸಹಾಯವಾಣಿ ದೌರ್ಜನ್ಯ, ಆರ್ಥಿಕ ಸಮಸ್ಯೆ ಮತ್ತೆ ಇತರ ಹಕ್ಕುಗಳಿಗೆ ಸಂಬಂಧಪಟ್ಟಂಗೆ ಕಾನೂನು ನೆರವು ಹಿರಿಯರಿಗೆ ಅಂತಾನೆ ಸಹಾಯ ಮಾಡುತ್ತದೆ.
ಹೌದು ತಾತ, ಈ ಯೋಜನೆ ಅಡಿಯಲ್ಲಿ ನಮ್ಮ ಹಿರಿಯ ನಾಗರಿಕರು ಕಾನೂನು ಹಕ್ಕುಗಳ ಬಗ್ಗೆ ಜಾಗೃತಿ ಮೂಡಿಸೋದಕ್ಕೆ ಕಾರ್ಯಕ್ರಮಗಳನ್ನ ಆಯೋಜಿಸಿದೆ. ಇದರಲ್ಲಿ ಕಾರ್ಯಾಗಾರಗಳು, ಅಭಿಯಾನಗಳು ಹಾಗೆ ಮಾಹಿತಿ ಹಂಚೋ ಕಾರ್ಯಕ್ರಮಗಳು ಹಿರಿಯರಿಗೆ ತಮ್ಮ ತಮ್ಮ ಹಕ್ಕುಗಳನ್ನ, ವಿಶೇಷವಾಗಿ ಪೋಷಕರ ಮತ್ತು ಹಿರಿಯ ನಾಗರಿಕರ ಜೀವನ ನಿರ್ವಹಣೆ ಮತ್ತು ಕಲ್ಯಾಣ ಕಾಯ್ದೆ 2007ರ ಅಡಿಯಲ್ಲಿ ಇರೋ ಹಕ್ಕುಗಳನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಹಾಗೂ ಬಳಸ್ಕೊಳ್ಳೋದಕ್ಕೆ ತುಂಬಾನೇ ನೆರವಾಗ್ತಾ ಇದೆ ತಾತ.
ವಾರೆ ವಾಹ್, ನನ್ ಮೊಮ್ಮಗಳು ಎಷ್ಟೊಂದು ತಿಳ್ಕೊಂಡಿದ್ದಾಳೆ.
ತಾತ, ಇಷ್ಟೇ ಅಲ್ಲ, ಇನ್ನೂ ಇದೆ. ಅಟಲ್ ವಯೋ ಅಭ್ಯುದಯ ಯೋಜನೆಯಲ್ಲಿ ಪೋಷಕರ ಮತ್ತು ಹಿರಿಯ ನಾಗರಿಕರ ನಿರ್ವಹಣೆ ಹಾಗೂ ಕಲ್ಯಾಣ ಕಾಯ್ದೆ 2007ರೊಂದಿಗೆ ಜೋಡಿಸಲಾಗಿದೆ. ಇದು ರಾಜ್ಯ ಸರ್ಕಾರಗಳಿಗೆ ವೃದ್ಧಾಶ್ರಮಗಳೂ ಸೇರಿದಂತೆ ಎಷ್ಟೋ ಹಿರಿಯರಿಗೆ ರಕ್ಷಣಾತ್ಮಕ ಕ್ರಮಗಳನ್ನ ಒದಗಿಸೋದಕ್ಕೆ ಬಹಳಷ್ಟು ನೆರವಾಗಿದೆ ತಾತ. ಈ ಯೋಜನೆ ಎಷ್ಟು ರಾಜ್ಯಗಳಲ್ಲಿ ಕಾನೂನು ಹಕ್ಕುಗಳ ಬಗ್ಗೆ ನಮ್ಮ ಹಿರಿಯರಿಗೆ ಜಾಗೃತಿ ಮೂಡಿಸ್ತಾ ಇದೆ. ಹಾಗೆ ಹಿರಿಯ ನಾಗರಿಕರಿಗೆ ಕಾನೂನು ನೆರವು ಕೂಡ ಒದಗಿಸೋಕೆ ಇದು ಪ್ರೋತ್ಸಾಹ ಕೊಡ್ತಾ ಇದೆ.
ಅರೆ ವಾ, ನನ್ ಮೊಮ್ಮಗಳು ಎಷ್ಟೊಂದು ಬುದ್ಧಿವಂತಳಾಗಿದ್ದಾಳೆ. ನಿನ್ ಮೇಲೆ ನಿಜವಾಗ್ಲೂ ಲಕ್ಷ್ಮಿ ನನಗೆ ತುಂಬಾ ಹೆಮ್ಮೆ ಆಗತ್ತೆ. ಆದ್ರೆ ಈ ಮಾಹಿತಿ ಜನರಿಗೆ ಹೇಗೆ ತಲುಪುತ್ತೆ ಮಗಳೇ?
ತಾತ, ಈ ಯೋಜನೆ ಅಡಿಯಲ್ಲಿ ಸ್ವಯಂ ಸೇವಾ ಸಂಸ್ಥೆಗಳು, NGOಗಳು ಹಾಗೆ ಸಾರ್ವಜನಿಕ ಟ್ರಸ್ಟ್ಗಳಿರುತ್ತಲ್ಲ, ಇದರ ಸಹಯೋಗದೊಂದಿಗೆ ನಮ್ಮ ಹಿರಿಯ ನಾಗರಿಕರಿಗೆ ಕಾನೂನು ನೆರವು ಮತ್ತು ಬೆಂಬಲ ಸೇವೆಗಳನ್ನು ಒದಗಿಸ್ತದೆ. ಈ ಸಂಸ್ಥೆಗಳು ಅಟಲ್ ವಯೋ ಅಭ್ಯುದಯ ಯೋಜನೆ ಚೌಕಟ್ಟೊಳಗೆ ಕಾನೂನು ಹಕ್ಕುಗಳ ಬಗ್ಗೆ ಕಾರ್ಯಕ್ರಮಗಳನ್ನ ನಡೆಸ್ತಾ ಇದೆ. ಹಾಗೆ ಹಿರಿಯರಿಗೆ ಕಾನೂನು ನೆರವು ತಲುಪಿಸಲು ತುಂಬಾನೇ ಸಹಾಯ ಮಾಡಿದೆ.
ಅಯ್ಯೋ ಮಗಳೇ, ಅಂದ್ರೆ ಹಿರಿಯ ನಾಗರಿಕರು ದೌರ್ಜನ್ಯಕ್ಕೇನಾದ್ರೂ ಒಳಗಾದ್ರೆ ಅವರು ಪೊಲೀಸು, NGO ಎರಡರಿಂದನೂ ಸಹಾಯ ಪಡಿಬೋದಲ್ವಾ?
ಹೌದು ತಾತ, ಕರೆಕ್ಟಾಗಿ ಹೇಳ್ದೆ.
ಸರಿ ನಮ್ಮ ಲಕ್ಷ್ಮಿ, ಹಿರಿಯರ ಮೇಲಿನ ದೌರ್ಜನ್ಯ ಹೆಚ್ಚಾಗುತ್ತಿರೋದನ್ನು ನೋಡಿದಾಗ ಈ ಸರ್ಕಾರ ಯಾಕೆ ಕಠಿಣ ಕಾನೂನುಗಳನ್ನು ತಗೊಳ್ತಾ ಇಲ್ಲ?
ತಾತ, ಈ ವಿಷಯದಲ್ಲಿ ನಮ್ ಸರ್ಕಾರ ತನ್ನ ಪ್ರಜೆಗಳಿಗಿಂತ ಎರಡು ಹೆಜ್ಜೆ ಮುಂದೆನೆ ಯೋಚನೆ ಮಾಡ್ಬಿಟ್ಟಿದೆ. ಸರ್ಕಾರ ಪೋಷಕರ ಮತ್ತು ಹಿರಿಯ ನಾಗರಿಕರ ಜೀವನ ನಿರ್ವಹಣೆ ಮತ್ತು ಕಲ್ಯಾಣ ಕಾಯ್ದೆ 2007 ಜಾರಿ ಕೂಡ ತಂದಿದೆ.
ಹಾಗಾದ್ರೆ ಈ ಕಾನೂನಿನ ಉದ್ದೇಶ ಏನಪ್ಪಾ?
ಈ ಕಾಯ್ದೆ ಮುಖ್ಯ ಉದ್ದೇಶ ಏನ್ ಗೊತ್ತಾ? ಹಿರಿಯ ನಾಗರಿಕರಿಗೆ ಗೌರವ, ಆದರ ಹಾಗೆ ಸ್ವಾವಲಂಬನೆ ಒದಗಿಸೋದು. ಇದು ಹಿರಿಯರಿಗೆ ಅವ್ರ ಮಕ್ಕಳಿಂದ ಅಥವಾ ಸಂಬಂಧಿಕರಿಂದ ಜೀವನ ನಿರ್ವಹಣೆ ಮಾಡೋದಕ್ಕೆ ಒತ್ತಾಯ ಮಾಡೋ ಅಧಿಕಾರ ಇರುತ್ತಲ್ಲ, ಅದನ್ನ ಒದಗಿಸುತ್ತೆ. ಅವರ ಆರ್ಥಿಕ ಭದ್ರತೆ ಕೂಡ ಖಾತ್ರಿಗೊಳಿಸಬಹುದು.
ನಿಜನಾ ಲಕ್ಷ್ಮಿ ಇದು?
ಹಿರಿಯರು ತಮ್ಮ ಮಕ್ಕಳಿಂದ ಜೀವನ ನಿರ್ವಹಣೆ ಕೇಳ್ಬೋದಾ?
ಹೌದು ತಾತ, ಪೋಷಕರು ಮತ್ತು ಹಿರಿಯ ನಾಗರಿಕರ ನಿರ್ವಹಣೆ ಮತ್ತು ಕಲ್ಯಾಣ ಕಾಯ್ದೆ 2007ರ ಪ್ರಕಾರ ಸೆಕ್ಷನ್ 4ರ ಅಡಿಯಲ್ಲಿ ಹಿರಿಯರು ತಮ್ಮ ಮಕ್ಕಳಿಂದ ಅಥವಾ ಯಾವುದೇ ಸಂಬಂಧಿಕರಿಂದ ಜೀವನ ನಿರ್ವಹಣೆಗೆ ಹೇಳುವ ಹಕ್ಕನ್ನು ಹೊಂದಿದ್ದಾರೆ.
ಸರಿನಮ್ಮ ಲಕ್ಷ್ಮಿ, ಅವರು ಈ ದಾವೆನ ಎಲ್ಲೆಲ್ಲಿ ಸಲ್ಲಿಸ್ಬೋದು?
ಹಿರಿಯರು ಜಿಲ್ಲಾ ನ್ಯಾಯಾಲಯದಲ್ಲಿ ಜೀವನ ನಿರ್ವಹಣೆ ಅರ್ಜಿ ಕೂಡ ಸಲ್ಲಿಸಬಹುದು. ಗೊತ್ತಾ
ಲಕ್ಷ್ಮಿ, ಈ ಕಾನೂನು ಜೀವನ ನಿರ್ವಹಣೆ ಅಗತ್ಯವಿರುವ ನೆರವನ್ನ ಕೊಡುತ್ತೆ, ಆದರೆ ಹೇಗೆ ಹಿರಿಯರನ್ನ ರಕ್ಷಣೆ ಮಾಡುತ್ತೆ?
ತಾತ? ಯಾರಾದ್ರೂ ಹಿರಿಯರ ಮೇಲೆ ದೌರ್ಜನ್ಯ ಮಾಡಿದ್ರೆ ಅವ್ರಿಗೆ 3ರಿಂದ 6 ತಿಂಗಳುಗಳ ಕಾಲ ಜೈಲ್ ಶಿಕ್ಷೆ ಅಥವಾ ಕೋರ್ಟಿಂದ ನಿರ್ಧರಿಸಿದ ದಂಡ ಕೂಡ ವಿಧಿಸಲಾಗುತ್ತೆ. ಈ ಕಾನೂನು ತುಂಬಾ ಕಠಿಣವಾಗಿದೆಯಪ್ಪ
ಅಂದ್ರೆ ದೂರ್ ಕೊಟ್ಟ ಮೇಲೆ ಏನಾದರೂ ಮಕ್ಕಳು ಅವರನ್ನ ಮನೆಯಿಂದ ಹೊರಗಾಕ್ಬಿಟ್ರೆ ಏನ್ ಮಾಡಬೇಕು?
ತಾತ. ಆ ಸ್ಥಿತಿಯಲ್ಲಿ ನಮ್ಮ ಪೊಲೀಸರು, ಆಡಳಿತ ಸಂಸ್ಥೆಗಳು ಕುಟುಂಬ ಸದಸ್ಯರ ಜೊತೆ ಸಮಾಲೋಚನೆ ನಡೆಸ್ತಾರೆ. ಹಿರಿಯರು ಆ ಮನೆಯಲ್ಲಿ ಉಳಿಯಕ್ ಇಷ್ಟಪಡ್ತಾರಾ ಇಲ್ವಾ ಇದ್ರ ಬಗ್ಗೆ ಅವರು ಸಮಾಲೋಚನೆ ನಡೆಸಿ, ಪೊಲೀಸರು ಅಪಾಯವನ್ನ ಏನಾದ್ರೂ ಗುರುತಿಸಿದ್ರು ಅಂದ್ರೆ ವೃದ್ಧಾಶ್ರಮಗಳಲ್ಲಿ ಇದಕ್ಕೆ ಪರ್ಯಾಯ ವ್ಯವಸ್ಥೆ ಕೂಡ ಮಾಡ್ಕೊಡ್ಬಹುದು.
ವೃದ್ಧಾಶ್ರಮ ಅಂದ್ರೆ ಏನು?
ತಾತ, ಈ ವೃದ್ಧಾಶ್ರಮ ಅಂದ್ರೆ ಏನು ಸರಿಯಾಗಿ ಕೇಳಿದ್ರಿ ಇವಾಗ. ಇದು ಒಂದು ಮನೆ ತರನೇ ಇರುತ್ತೆ ತಾತ. ಅಲ್ಲಿ ಹಿರಿಯರಿಗೆ ಆಹಾರ, ಆಶ್ರಯ ಮತ್ತೆ ಎಲ್ಲ ಅಗತ್ಯ ಸೌಲಭ್ಯಗಳನ್ನು ಅವರು ಕಲ್ಪಿಸ್ಕೊಡ್ತಾರೆ. ಇದನ್ನ ಒಂದು ಸಂಸ್ಥೆ ಅಥವಾ ಸರ್ಕಾರ ನಿರ್ವಹಿಸ್ತಾ ಇರುತ್ತೆ.
ಅರ್ಥವಾಯ್ತು ಲಕ್ಷ್ಮಿ, ಆದ್ರೆ ದೌರ್ಜನ್ಯದ ಬಗ್ಗೆ ಯಾರಿಗೆ ದೂರ್ ಕೊಡ್ಬೇಕು?
ತಾತ, ಹಿರಿಯರ ಸಹಾಯವಾಣಿ ಗೊತ್ತಾ ನಿಮ್ಗೆ? ಅದೇ 14567 ಇದೆಯಲ್ಲ, ಇದಕ್ಕೂ ನಮ್ ಹಿರಿಯರು ಕರೆ ಮಾಡ್ಬೋದು. ಅಥವಾ ಯಾವ್ದಾದ್ರೂ ಹತ್ತಿರದ ಪೊಲೀಸ್ ಸ್ಟೇಷನ್ಗೆ ಅವ್ರಾಗ ಅವ್ರೇನೂ ಹೋಗ್ಬೋದು, ಯಾರನ್ನಾದ್ರೂ ಕರ್ಕೊಂಡು, ಅಥವಾ ಡೈರೆಕ್ಟ್ ಆಗಿ ಕೋರ್ಟ್ ಕೂಡ ಹೋಗಿ ಸಮಾಜ ಸೇವಾ ಸಂಸ್ಥೆಗಳ ಮೂಲಕ ದೂರು ಕೂಡ ದಾಖಲಿಸಬಹುದು.
ಸರಿಯಾಗಿ ಹೇಳ್ದೆ ಲಕ್ಷ್ಮಿ, ಕರೆಕ್ಟಾಗಿ ಹೇಳ್ದೆ ನೋಡು ಲಕ್ಷ್ಮಿ.
ಇಷ್ಟೇ ಅಲ್ಲ ತಾತ, ನಮ್ಮ ಹಿರಿಯ ನಾಗರಿಕರ ಭದ್ರತೆ ನಾವು ಖಾತ್ರಿ ಪಡಿಸ್ಕೊಳ್ಳೋದಕ್ಕೆ ಪೊಲೀಸ್ ಇಲಾಖೆ ಮತ್ತು ಸ್ಥಳೀಯ ಆಡಳಿತ ಜವಾಬ್ದಾರಿ ಕೂಡ ತಗೊಂಡಿದ್ದಾರೆ. ದೌರ್ಜನ್ಯದ ವಿರುದ್ಧ ಏನಾದ್ರೂ ದೂರ್ ಬಂತು ಅಂದ್ರೆ ಸಂಬಂಧಿಸಿದ ಅಧಿಕಾರಿಗಳಿರ್ತಾರಲ್ಲ, ಅವರು ತಕ್ಷಣ ಕ್ರಮ ಕೈಗೊಂಡ್ಬಿಡ್ತಾರೆ.
ಓ ಲಕ್ಷ್ಮಿ, ನೀನೇನಾದ್ರೂ ವಕೀಲೆ ಆದ್ಯಾ?
ಖಂಡಿತ ತಾತ, ನಾನ್ ನಿಮ್ಮ ಮೊಮ್ಮಗಳಲ್ವಾ
ಆದ್ರೆ ನಿನ್ಗೆ ಈ ಮಾಹಿತಿ ಎಲ್ಲ ಹೇಗಮ್ಮ ಗೊತ್ತಾಯ್ತು?
ತಾತ. ಇದು ಸಾಮಾನ್ಯ ಜ್ಞಾನ, ಪ್ರತಿಯೊಬ್ರಿಗೂ ತಿಳ್ಕೋಬೇಕು.
ಸಹಾಯ ಮಾಡುವುದರಲ್ಲಿ ಸಿಗುವ ಸಂತೋಷ ಬೇರೆ ಯಾವುದರಲ್ಲಿದೆ? ಅದರಲ್ಲೂ ಹಿರಿಯ ನಾಗರಿಕರು ಇಂತಹ ಸಹಾಯದ ನಿರೀಕ್ಷೆಯಲ್ಲಿರ್ತಾರೆ. ಭಾರತ ಸರ್ಕಾರವು ಹಿರಿಯ ನಾಗರಿಕರಿಗೆ ಸಹಾಯ ಮಾಡಲೆಂದೇ ಯುವ ಸಮುದಾಯಕ್ಕೆ ಅವಕಾಶವನ್ನು ನೀಡಿದೆ. ಜೆರಿಯಾಟ್ರಿಕ್ ಕೇರ್ ಗಿವರ್ಸ್ ಯೋಜನೆಯ ಮೂಲಕ ಯುವಕ ಯುವತಿಯರು ತರಬೇತಿಯನ್ನು ಪಡೆದು ಹಿರಿಯ ನಾಗರಿಕರ ತೊಂದರೆಗಳಿಗೆ ಸ್ಪಂದಿಸುವ, ಅವರ ಸೇವೆಯನ್ನು ಮಾಡುವ ಅವಕಾಶವಿದೆ. ದೇಶದಾದ್ಯಂತ ಸುಮಾರು 3000ಕ್ಕಿಂತಲೂ ಅಧಿಕ ಜೆರಿಯಾಟ್ರಿಕ್ ಕೇರ್ ಗಿವರ್ಸ್ ತರಬೇತಿಯನ್ನು ನೀಡಲಾಗಿದೆ. ನೀವು ಕೂಡ ಇದರ ಭಾಗವಾಗಬಹುದು. ಹಿರಿಯ ನಾಗರಿಕರ ಮುಖದಲ್ಲಿ ನಗು ಅರಳಿಸುವ ಮಹತ್ ಕಾರ್ಯ ಮಾಡಬಹುದು. ಹೆಚ್ಚಿನ ಮಾಹಿತಿಗಾಗಿ scw.dosje.gov.in ಇದಕ್ಕೆ ಭೇಟಿ ನೀಡಿ. ಈ ಕಾರ್ಯಕ್ರಮವು ಅಟಲ್ ವಯೋ ಅಭ್ಯುದಯ ಯೋಜನೆ ಅಡಿಯಲ್ಲಿ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ, ಭಾರತ ಸರ್ಕಾರ ಹಾಗೂ ಕಮ್ಯೂನಿಟಿ ರೇಡಿಯೋ ಅಸೋಸಿಯೇಷನ್ನಿಂದ ಜನಹಿತಕ್ಕಾಗಿ ಜಾರಿ.
ನಮಸ್ಕಾರ, ನಾನು ಸುಂದರ್ ವಕೀಲರು. ಪೋಷಕರು ಮತ್ತು ಹಿರಿಯ ನಾಗರಿಕರ ನಿರ್ವಹಣೆ ಮತ್ತು ಕಲ್ಯಾಣ ಕಾಯ್ದೆ 2007. ಹೆಸರೇ ಹೇಳುವಂತೆ 60 ವರ್ಷದ ಮೇಲ್ಪಟ್ಟ ಭಾರತದ ಯಾವುದೇ ಹಿರಿಯ ನಾಗರಿಕರ ಕಲ್ಯಾಣಕ್ಕಾಗಿ, ಅಂದರೆ ಹಿರಿಯ ನಾಗರಿಕರಿಗೆ ಅವಶ್ಯವಿರುವ ಆಹಾರ, ಆರೋಗ್ಯ ಪಾಲನೆ, ಮನರಂಜನಾ ಕೇಂದ್ರಗಳು ಮತ್ತು ಇತರ ಸೌಕರ್ಯಗಳನ್ನು ಒದಗಿಸುವಂತಹ ಕಾಯಿದೆ. ಈ ಕಾಯಿದೆ 29/9/2008ರಂದು ಜಾರಿಗೊಳಿಸಲಾಗಿದೆ ಮತ್ತು ತನ್ನ ಸ್ವಂತ ಗಳಿಕೆಯಿಂದ ಅಥವಾ ಅವರ ಮಾಲೀಕತ್ವದ ಆಸ್ತಿಯಿಂದ ತಮ್ಮನ್ನು ಕಾಪಾಡಿಕೊಳ್ಳಲು ಸಾಧ್ಯವಾಗದ ಹಿರಿಯ ನಾಗರಿಕರು ಅಥವಾ ಪೋಷಕರು ತಮ್ಮ ಮಕ್ಕಳು ನೋಡಿಕೊಳ್ಳದೇ ಇದ್ದಲ್ಲಿ ಅವರಿಂದ ನಿರ್ವಹಣೆ ಮೊತ್ತವನ್ನು ಪಡೆಯಲು ಕಾಯಿದೆ ಸೆಕ್ಷನ್ 5ರ ಅಡಿಯಲ್ಲಿ ಅರ್ಜಿ ಸಲ್ಲಿಸಲು ಅರ್ಹರಾಗಿರುತ್ತಾರೆ. ಒಂದು ವೇಳೆ ಮಕ್ಕಳು ಆದೇಶವನ್ನು ಪಾಲಿಸಲು ನಿರಾಕರಿಸಿದರೆ ಅಂಥ ವ್ಯಕ್ತಿಗಳಿಗೆ ಶಿಕ್ಷೆ ಸಹ ಕೊಡಿಸಬಹುದು. ಹೀಗೆ ಇನ್ನೂ ಹೆಚ್ಚು ಮಾಹಿತಿಗಾಗಿ ಸಹಾಯವಾಣಿ 14567ಕ್ಕೆ ಕರೆ ಮಾಡಿ ಇದರ ಸದುಪಯೋಗವನ್ನು ಹಿರಿಯ ನಾಗರಿಕರು ಪಡೆದುಕೊಳ್ಳಬೇಕಾಗಿ ಕೇಳಿಕೊಳ್ಳುತ್ತೇವೆ. ಧನ್ಯವಾದಗಳು.
ನಮ್ಮ ಅತಿಥಿಗಳು ಏನೇನ್ ಹೇಳಿದ್ರು ಅಂತ ಕೇಳಿಸ್ಕೊಂಡ್ರ ತಾತ?
ಹೌದು ಲಕ್ಷ್ಮಿ, ಕೇಳ್ದೆ.
ಈ ಮೂಲಕ ನಮ್ಮ ಇಂದಿನ ವಿಶೇಷ ಕಾರ್ಯಕ್ರಮ ನಮ್ಮ ಹಿರಿಯರು ನಮ್ಮ ಗೌರವದ ಮೂರನೇ ಸಂಚಿಕೆ ಮುಗಿಸೋಣ್ವಾ? ಇಲ್ಲಿ ನಾವು ಅಟಲ್ ವಯೋ ಅಭ್ಯುದಯ ಯೋಜನೆ ಹಾಗೂ ಹಿರಿಯ ನಾಗರಿಕರ ಕಾನೂನು ಹಕ್ಕುಗಳ ಬಗ್ಗೆ ಬಹಳಷ್ಟು ಚರ್ಚೆ ಮಾಡಿದ್ವಿ. ಕೇಳುಗ್ರೆ, ಈ ಕಾರ್ಯಕ್ರಮ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ, ಭಾರತ ಸರ್ಕಾರ ಮತ್ತು ಕಮ್ಯೂನಿಟಿ ರೇಡಿಯೋ ಅಸೋಸಿಯೇಷನ್ ನವದೆಹಲಿ ಇವರ ಸಹಯೋಗದಲ್ಲಿ ಮೂಡಿಬಂತು.
ಹೌದು ಲಕ್ಷ್ಮಿ, ಕೇಳ್ದೆ.
ಹೌದು ತಾತ, ಈ ಯೋಜನೆ ನಮ್ಮ ಹಿರಿಯರಿಗೆ ಅವರ ಅಗತ್ಯ ಗೌರವ ಮತ್ತು ಆತ್ಮಗೌರವನ್ನ ಮರಳಿ ಪಡೆಯೋದಕ್ಕೆ ತುಂಬಾ ಸಹಾಯ ಮಾಡುತ್ತೆ.
बुढ़ापा अभिशाप नहीं, बुढ़ापा बनेगा उत्सव जिंदगी का। अटल वयो अभ्युदय योजना बनाए बुजुर्गों की जिंदगी को आसान, लौटाए उनका खोया हुआ स्वाभिमान। कहा जाता है बुढ़ापा अपने आप में एक रोग है। उम्र बढ़ने के साथ हमारे बुजुर्गों को होती है कई तरह की शारीरिक समस्याएं। ऐसे में गरीब असहाय वरिष्ठ नागरिकों के पोषण के लिए सरकार ने उठाए हैं कदम। अटल वयो अभ्युदय योजना दिलाती है बुजुर्गों को सही पोषक भोजन। लगभग 50,000 बुजुर्गों को लाभ देने के लिए 39.6 करोड़ बजट में आवंटित किए गए हैं, जिससे होगा हमारे वरिष्ठ जनों का अभ्युदय। साथ ही सहारा बनी वरिष्ठ जनों का राष्ट्रीय वयोश्री योजना, जिसमें गरीबी रेखा के नीचे के हमारे सम्माननीय वरिष्ठों को मिलेंगे सहायक उपकरण और जीवन सहायक यंत्र, जैसे व्हीलचेयर, हियरिंग हेड, वॉकर, जिससे खिल उठी हमारे बड़ों की खोई मुस्कान, क्योंकि हमारे बुजुर्ग हमारा अभिमान। CRA द्वारा निर्मित सामाजिक न्याय एवं सशक्तिकरण मंत्रालय, भारत सरकार द्वारा जनहित में जारी।
ಇಷ್ಟೇ ಅಲ್ಲ ತಾತ, ಅವರ ವಿರುದ್ಧ ಆಗಿರೋ ಅಪರಾಧಗಳನ್ನ ತಡೆಯೋದಕ್ಕೆ ಹಾಗೆ ಅವ್ರ ಮೇಲೆ ಆಗ್ತಾ ಇರೋ ದೌರ್ಜನ್ಯ, ಹಿಂಸೆ ಇದ್ರ ವಿರುದ್ಧ ಧೈರ್ಯವಾಗಿ ಧ್ವನಿ ಎತ್ತೋ ತರ ಶಕ್ತಿವಂತರನ್ನಾಗಿ ಕೂಡ ಮಾಡುತ್ತೆ. ನಮ್ಮ ಹಿರಿಯರು ಯಾವುದೇ ಸಹಾಯ ಅಥವಾ ಮಾಹಿತಿ ಬೇಕು ಅಂದ್ರೆ ನಮ್ಮ ರಾಷ್ಟ್ರೀಯ ಸಹಾಯವಾಣಿ ಇದೆಯಲ್ಲ, 14567ಕ್ಕೆ ಕರೆ ಕೂಡ ಮಾಡಬಹುದು. ಭಾರತ ನಮ್ಮ ದೇಶ ತುಂಬಾ ಭವ್ಯವಾದದ್ದು. ನಮ್ಮ ಹಿರಿಯರು ನಮ್ಮ ಗೌರವ. ಕೇಳುಗ್ರೆ, ನಮ್ಮ ಇಂದಿನ ಈ ಕಾರ್ಯಕ್ರಮವನ್ನ ಇಲ್ಲಿಗೆ ನಾವು ಈಗ ಮುಕ್ತಾಯಗೊಳಿಸ್ತಾ ಇದ್ದೀವಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನಗ್ತಾ ಇರಿ, ಸಂತೋಷ ಹಂಚ್ತಾ ಇರಿ.
ಜೀವನ ಪೂರ್ತಿ ನಮಗಾಗಿ ವ್ಯಯಿಸಿದವರು, ಮಕ್ಕಳಿಗೆ ಬೇಕಾಗಿದ್ದನ್ನ ನೀಡ್ತಾ ಬಂದವರು, ಈಗ ವೃದ್ಧಾಪ್ಯದಲ್ಲಿ ಅವರ ಮಾತನ್ನ ಕೇಳುವವರು ಯಾರು? ಅವರ ಕಷ್ಟಗಳಿಗೆ ಸ್ಪಂದಿಸುವವರು ಯಾರು? ಈಗ ಅವರ ಮಾತನ್ನು ಕೇಳೋದಕ್ಕೆ ನಮಗೆ ಸಮಯನೂ ಇಲ್ಲ, ಅವರ ಕೆಲಸಗಳನ್ನು ಮಾಡೋದಕ್ಕೆ ಪುರ್ಸೊತ್ತು ಇಲ್ಲ. ಈ ರೀತಿ ಅನೇಕ ವೃದ್ಧಾಪ್ಯ ತೊಂದರೆಗಳನ್ನು ಅನುಭವಿಸುತ್ತಿರುವ ಹಿರಿಯ ನಾಗರಿಕರ ಧ್ವನಿಯನ್ನ ಕೇಳುವವರು ಯಾರು?
ನಾವು ಕೇಳುತ್ತೇವೆ. ನಾವು ಎಲ್ಡರ್ ಲೈನ್. ನಾವು ಒಂದು ಉಚಿತ ಸಹಾಯವಾಣಿ 14567. ಬೆಳಗ್ಗೆ 8 ಗಂಟೆಯಿಂದ ರಾತ್ರಿ 8 ಗಂಟೆಯವರೆಗೆ ಹಿರಿಯ ನಾಗರಿಕರ ಮಾತನ್ನು ನಾನು ಕೇಳುತ್ತೇನೆ. ಹೌದು, ಎಲ್ಡರ್ ಲೈನ್ ಸಹಾಯವಾಣಿಯ ಮೂಲಕ ಹಿರಿಯ ನಾಗರಿಕರ ಕಷ್ಟವನ್ನು ವಿನಮ್ರವಾಗಿ ಕೇಳುತ್ತೇವೆ. ಎಲ್ಲ ಹಿರಿಯ ನಾಗರಿಕರಿಗೂ ಸರ್ಕಾರದಿಂದ ಸಿಗುವ ಸೌಲಭ್ಯಗಳು, ಕಾನೂನು ಸಲಹೆ, ಆರೋಗ್ಯ ಸಲಹೆ, ಹೀಗೆ ಇನ್ನೂ ಅನೇಕ ರೀತಿಯ ಸೇವೆಗಳನ್ನು ನಾವು ಅವರಿಗೆ ತಲುಪಿಸುತ್ತೇವೆ. ಎಲ್ಡರ್ ಲೈನ್ ಸಹಾಯವಾಣಿಯು ಹಿರಿಯ ನಾಗರಿಕರ ಕಷ್ಟಗಳಿಗೆ ಸ್ಪಂದಿಸುತ್ತದೆ. ಸಹಾಯವಾಣಿಯು ಹಿರಿಯ ನಾಗರಿಕರ ಬಳಿಗೆ ತೆರಳಿ ಅವರ ಕಷ್ಟಗಳಿಗೆ ಪರಿಹಾರವನ್ನು ನೀಡುತ್ತದೆ. ಹಿರಿಯ ನಾಗರಿಕರ ಕಷ್ಟಗಳನ್ನು ಕೇಳಲು 14567 ಉಚಿತ ಸಹಾಯವಾಣಿ ಸಂಖ್ಯೆಗೆ ಇಂದೇ ಕರೆ ಮಾಡಿ. ಎಲ್ಡರ್ ಲೈನ್ ಸಹಾಯವಾಣಿಯು ಹಿರಿಯ ನಾಗರಿಕರ ಕಷ್ಟಗಳಿಗೆ ಸ್ಪಂದಿಸುತ್ತದೆ.
14567 ಉಚಿತ ಸಹಾಯವಾಣಿ ಸಂಖ್ಯೆಗೆ ಇಂದೇ ಕರೆ ಮಾಡುವ ಮೂಲಕ ಹಿರಿಯರು ತಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಪಡೆದುಕೊಳ್ಳಿ. ನಿಮ್ಮ ಮೊಬೈಲ್ನಲ್ಲಿ 14567 ನಂಬರನ್ನು ಸೇವ್ ಮಾಡಿ. ಅಗತ್ಯವಿದ್ದಾಗ ಕರೆ ಮಾಡಿ ಮಾತನಾಡಿ. ಈ ಕಾರ್ಯಕ್ರಮವು ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ, ಭಾರತ ಸರ್ಕಾರ ಹಾಗೂ ಕಮ್ಯೂನಿಟಿ ರೇಡಿಯೋ ಅಸೋಸಿಯೇಷನ್ನಿಂದ ಜನಹಿತಕ್ಕಾಗಿ ಜಾರಿ.
ನಮ್ಮ ಹಿರಿಯರಿಗೆ ನಮ್ಮ ಗೌರವ.
ಹಿರಿಯ ನಾಗರಿಕರು ಗೌರವಯುತವಾದ ಜೀವನವನ್ನು ನಡೆಸಬೇಕು. ಅವರಿಗಿರುವ ಹಕ್ಕುಗಳ ಬಗ್ಗೆ ಅವರು ತಿಳಿಯಬೇಕು. ಅದಕ್ಕಾಗಿಯೇ ಈ ವಿಶೇಷ ಕಾರ್ಯಕ್ರಮ ನಮ್ಮ ಹಿರಿಯರಿಗೆ ನಮ್ಮ ಗೌರವ. ಎಲ್ಲ ಹಿರಿಯ ನಾಗರಿಕರಿಗೂ ಸರ್ಕಾರದಿಂದ ಸಿಗುವ ಸೌಲಭ್ಯಗಳು, ಕಾನೂನು ಸಲಹೆ, ಆರೋಗ್ಯ ಸಲಹೆ, ಇನ್ನೂ ಅನೇಕ ಸಂಗತಿಗಳನ್ನು ಈ ಕಾರ್ಯಕ್ರಮದ ಮೂಲಕ ಎಲ್ಲ ಹಿರಿಯ ನಾಗರಿಕರಿಗೆ ತಲುಪಿಸುವ ಪ್ರಯತ್ನ. ಈ ಕಾರ್ಯಕ್ರಮವು ಅಟಲ್ ವಯೋ ಅಭ್ಯುದಯ ಯೋಜನೆ ಅಡಿಯಲ್ಲಿ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ, ಭಾರತ ಸರ್ಕಾರ ಹಾಗೂ ಕಮ್ಯೂನಿಟಿ ರೇಡಿಯೋ ಅಸೋಸಿಯೇಷನ್ನಿಂದ ಜನಹಿತಕ್ಕಾಗಿ ಜಾರಿ.
ಶ್ರೋತೃಗಳೇ, ಇದುವರೆಗೂ ತಾವು ಕೇಳ್ತಾ ಇದ್ರಿ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ, ಭಾರತ ಸರ್ಕಾರ ಮತ್ತು ಕಮ್ಯೂನಿಟಿ ರೇಡಿಯೋ ಅಸೋಸಿಯೇಷನ್ ಸಹಯೋಗದಲ್ಲಿ JSS radio 91.2 FM ಸಮುದಾಯ ಬಾನುಲಿ ಕೇಂದ್ರವು ಬಿತ್ತರಿಸಿದ ನಮ್ಮ ಹಿರಿಯರು ನಮ್ಮ ಗೌರವ ಸರಣಿ ಕಾರ್ಯಕ್ರಮದಲ್ಲಿ ಹಿರಿಯ ನಾಗರಿಕರಿಗಿರುವ ಕಾನೂನುಗಳ ಜಾಗೃತಿ ಕುರಿತು. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಹೆಮ್ಮೆಯ ಸಮುದಾಯ ಬಾನುಲಿ ಕೇಂದ್ರ ಜೆಎಸ್ಎಸ್ ರೇಡಿಯೋ 91.2 FM ಕಂಪನಾಂಕದಲ್ಲಿ ಮೈಸೂರಿನ ಊಟಿ ರಸ್ತೆಯಲ್ಲಿರುವ ಜೆಎಸ್ಎಸ್ ಕಲಾ, ವಾಣಿಜ್ಯ ಮತ್ತು ವಿಜ್ಞಾನ ಕಾಲೇಜಿನಿಂದ ಪ್ರಸಾರವಾಗುತ್ತಿದೆ.
ನಮ್ಮ ಹಿರಿಯರಿಗೆ ನಮ್ಮ ಗೌರವ.